Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ಮಾಗಶಿರ ಗುರುವಾರ ಲಕ್ಷ್ಮಿಯ ಪೂಜೆ ಇದೆ. ಹಾಗಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ನಮಗೆ ಒಲಿತಾಳಂತಲೇ ಹೇಳಬಹುದು. ಯಾವ ದೀಪಾರಾಧನೆ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮೊದಲಿಗೆ ನೋಡಿ ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು. ವಿಶೇಷವಾದ ಬತ್ತಿಯಿಂದ ಮಾಡುವಂಥ ಈ ದೀಪಾರಾಧನೆ ಅದನ್ನು ಹೇಗೆ ಮಾಡಬೇಕು, ಹೇಗೆ ಆ ಬತ್ತಿಗಳಿರುತ್ತೆ ಎಲ್ಲನೂ ನಾನು ಕಂಪ್ಲೀಟ್ ಆದಂಥ ಮಾಹಿತಿನ ನಿಮಗೆ ಕೊಡ್ತೀನಿ. ನೋಡಿ, ನಮಗೆ ಗುರುವಾರ ಲಕ್ಷ್ಮಿ ಪೂಜೆ ಬಂದಿರೋವಂಥದ್ದು ಡಿಸೆಂಬರ್ ಐದನೇ ತಾರೀಕು. ಈ ಪೂಜೆಯನ್ನು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಇಲ್ಲ ಅಂತಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡೋವಂಥದ್ದು. ಆದಷ್ಟು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡೋದಕ್ಕೆ ಟ್ರೈ ಮಾಡಿ. ಇವಾಗ ಇವಾಗಂತೂ ವಿಪರೀತವಾಗಿ ಮಳೆ ಬೀಳ್ತಾ ಇದೆ. ಹಾಗಾಗಿ ಯಾರಿಗಾನ ಅನಾರೋಗ್ಯದ ಸಮಸ್ಯೆಗಳಿತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನೀವು ಗೋಧೂಳಿ ಸಮಯದ ಪೂಜೆಯನ್ನು ನೀವು ಮಾಡ್ಕೊಳ್ಬಹುದು. ಮತ್ತು ಈ ನಾವು ಗುರುವಾರ ಲಕ್ಷ್ಮಿ ಅಮ್ಮನವರನ್ನು ಕಳಶ ಸ್ಥಾಪನೆ ಕೂಡ ಮಾಡಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ಒಂದು ನಿಮಗೆ ಲಕ್ಷ್ಮೀ ಕುಬೇರ ಶ ಲಕ್ಷ್ಮೀ ಶೇರ್ ಅಂತ ಇರುತ್ತೆ, ಅದನ್ನು ಸಹ ನೀವು ಲಕ್ಷ್ಮೀ ಕುಂಚಮ್ ಅಂತೇಳಿ ಸಹ ಅದನ್ನು ಕರೀತಾರೆ. ಅದರ ಮೇಲೇನೂ ಕೂಡ ನೀವು ತಾಯಿಯ ಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಇಲ್ಲ ಅಂದರೆ ಧಾನ್ಯದ ಒಂದು ಧಾನ್ಯ ಅಂದರೆ ಗೋಧಿ ಆಗಿರಬಹುದು, ಅಕ್ಕಿ ಆಗಿರಬಹುದು, ಆ ರೀತಿಯೂ ಸಹ ನೀವು ಲಕ್ಷ್ಮಿಯನ್ನು ಇಟ್ಟು ಆರಾಧನೆಯನ್ನು ಮಾಡಬಹುದು. ಮತ್ತು ನಾನು ನಿಮಗಿಲ್ಲಿ ಏನು ಇವಾಗ ದೀಪಾರಾಧನೆಯನ್ನು ತೋರಿಸ್ತಾ ಇದ್ದೀನಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಆ ದೀಪದ ಒಳಗಡೆಗೆ ನೀವು ಆಹ್ವಾನೆಯನ್ನು ಮಾಡಿ ಆ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ನಮಗೇನೇನೆಲ್ಲ ಒಂದು ಒಳಿತಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ವಿಪರೀತವಾಗಿ ಸಾಲ ಇತ್ತು ಅಂದರೆ ಸಾಲ ನಿಮ್ಮದು ಸಾಲ ಅತಿ ಶೀಘ್ರವಾಗಿ ಸಾಲ ತೀರುತ್ತೆ ಅಂತಲೇ ಹೇಳಬಹುದು. ಮತ್ತು ನೀವು ಯಾರಿಗಾನ ದುಡ್ಡನ್ನು ಕೊಟ್ಟಿರ್ತೀರಿ, ಅವರು ದುಡ್ಡು ಕೊಡೋದಕ್ಕೆ ಈಸ್ಕೊಳ್ಳುವಾಗ ಚೆನ್ನಾಗಿ ಈಸ್ಕೊಂಡಿರ್ತಾರೆ, ಕೊಡಬೇಕಾದ್ರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಡಿದ್ದು ಕೊಡ್ತೀವಿ ಅಂತೇಳಿ ತುಂಬ ಸಬೂಬುಗಳನ್ನ ಹೇಳ್ತಾ ಇರ್ತಾರೆ. ತುಂಬ ಜನ ಈ ರೀತಿ ಸಿಕ್ಕಾಕೊಂಡಿರ್ತಾರೆ, ಸ್ನೇಹಿತರಿಗೆ ದುಡ್ಡನ್ನು ಕೊಟ್ಟಿರ್ತಾರೆ, ಆದರೆ ಅವರು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಹೇಳ್ಕೊಂಡು ಬಂದುಬಿಡ್ತಾರೆ. ಈ ದೀಪಾರಾಧನೆಯನ್ನು ನೀವು ಮಾಗಶಿರ ಗುರುವಾರ ಲಕ್ಷ್ಮಿ ಪೂಜೆ ದಿನವೂ ಮಾಡಬಹುದು. ಇಲ್ಲ ಅಂತಂದರೆ ನೀವು ಪ್ರತಿ ಶುಕ್ರವಾರ, ಇವಾಗ ಮಾಗಶಿರ ಮಾಸ ಇರುವಾಗ ಮಾಡಿದ್ರಂತೂ ನಿಮಗೆ ಅತಿ ಕಮ್ಮಿ ಖರ್ಚಿನಲ್ಲಿ ಅಧಿಕ ಲಾಭ ಅಂತಾರಲ್ವ, ಆ ರೀತಿ ಈ ಒಂದು ದೀಪಾರಾಧನೆ ನಮಗೆ ಪ್ರಯೋಜನನ ಕೊಡುತ್ತೆ. ಮತ್ತು ಅತ್ಯಂತ ಒಂದು ಸುಲಭವಾಗಿ ನಮಗೆ ಫಲಗಳು ದೊರೆಯುವಂಥ ದೀಪಾರಾಧನೆ ಅಂತಲೇ ಹೇಳಬಹುದು. ನೋಡಿ, ನೀವು ಈ ರೀತಿ ಒಂದು ಮಣ್ಣಿನ ಹಣತೆ ಆದರೂ ಮಣ್ಣಿನ ಹಣತೆಯಾದರೂ ತೆಗೆದುಕೊಳ್ಬೋದು. ಇಲ್ಲ ಕಂಚು, ಬೆಳ್ಳಿ, ಸ್ಟೀಲ್ ಒಂದು ಬಿಟ್ಬಿಟ್ಟು ಬೆಳ್ಳಿ, ಹಿತ್ತಾಳೆ, ತಾಮ್ರ, ಪಂಚಲೋಹದ್ದು ನೀವು ಯಾವ್ದು ಬೇಕಾದರೂ ತಗೋಬಹುದು. ಇಲ್ಲ ಅಂತಂದರೆ ನೀವು ಮಣ್ಣಿನ ಹಣತೆ ಕೂಡ ಆಗುತ್ತೆ, ತೆಗೆದುಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಇವಾಗ ಲಕ್ಷ್ಮೀ ಅಮ್ಮನವರ ವಿಗ್ರಹ ಇರಲಿ, ಫೋಟೋ ಇರಲಿ, ಇಲ್ಲ ನಿಮ್ಮ ದೇವರ ಮನೆಯಲ್ಲೇ ನೀವು ದೇವರನ್ನು ಪೋ ದೇವರವನ್ನು ಪೂಜೆ ಮಾಡ್ತಾ ಇರ್ತೀವಲ್ಲ, ಆ ಒಂದು ಜಾಗ ಆದ್ರೂ ಸರಿ ನಡೆಯುತ್ತೆ. ನೀವು ಅಡಿಕೆ ತಟ್ಟೆ ಇಲ್ಲ ಅಂತಂದರೆ ಅಡಿಕೆ ತಟ್ಟೆ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ಒಂದು ಅಕ್ಕಿ ಹಾಕಿಬಿಟ್ಟು ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಒಂದು ಮೂರು ಅಳತೆ ಅಥವಾ ಐದು ಅಳತೆ ಅಕ್ಕಿಯನ್ನು ಹಾಕಿ ತೆಗೆದುಕೊಳ್ಬಹುದು. ಇಲ್ಲ ಅಂತಂದರೆ ನೀವು ನೀವು ಇಸ್ತ್ರಿ ಎಲೆ ಅಂತ ಬರುತ್ತಲ್ವ, ಆ ಎಲೆಯನ್ನು ಸಹ ನೀವು ತೆಗೆದುಕೊಳ್ಬಹುದು. ಇಲ್ಲ ನಮಗೆ ಅದು ಯಾವುದೂ ಸಿಕ್ಕಿಲ್ಲ ಅಂದರೆ ವೀಳ್ಯದೆಲೆ ಮೇಲೆ ಕೂಡ ನೀವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಫಸ್ಟು ನೀವು ಕೆಳಗಡೆ ಒಂದು ಅರಿಶಿನದಿಂದ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಆಮೇಲೆ ಅದರ ಮೇಲೆ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಇದೇ ಬತ್ತಿಗಳು ನಾನಿವಾಗ ಇಷ್ಟೊತ್ತು ನಿಮಗೆ ಹೇಳ್ತಾ ಇರುವಂಥದ್ದು. ಈ ಬತ್ತಿಗಳನ್ನು ನೀವು ಹಚ್ಚಿದ್ದೇ ಆದರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಣೆ ನಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಇದ್ರ ಮೇಲೇ ಬರೆದಿದ್ದಾರೆ. ಇದು ನಮ್ಮ ಸ್ನೇಹಿತರು ನನಗೆ ಆರ್ಡ್ರ್ ಮಾಡಿ ತಂದು ಕೊಟ್ಟಿರೋ ಅಂಥದ್ದು. ಒಳಗಡೆ ಬತ್ತಿಗಳು ಕೂಡ ಯಾವ ರೀತಿ ಬಂದಿದೆ ಅಂತ ತೋರಿಸ್ ತೋರಿಸ್ಕೊಡ್ತೀನಿ. ಆದರೆ ಇದನ್ನು ಯಾವ ರೀತಿ ಒಂದು ದೀಪದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಮೊದಲಿಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ದೇವ್ರ ಮನೆ ಮುಂದೆಗಡೆಗೆ ನೀವು ಸ್ವಲ್ಪ ಅರಿಶಿನ ಹಾಕಿ ಅಲ್ಲಿ ಸ್ವಲ್ಪ ಸರ್ಕಲನ್ನು ಮಾಡ್ಕೊಳ್ಬೇಕು. ಅದರ ಮೇಲೆ ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಳಿ. ಅದರ ಮೇಲೆ ನೀವು ಮಣ್ಣಿನ ದೀಪ ಆಗಿರ್ಬೋದು, ಯಾವುದೇ ಒಂದು ದೀಪ ಆಗಿರ್ಬೋದು, ಅದನ್ನು ಶುದ್ಧತೆ ಮಾಡಿಕೊಂಡು, ಶುದ್ಧತೆ ಅಂದರೆ ತೊಳ್ಕೊಳ್ಬೇಕು. ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಗಂಧವನ್ನು ಸಹ ಇಡಬೇಕು. ಯಾಕಂದರೆ ಲಕ್ಷ್ಮೀ ಅಮ್ಮನವರ ಪೂಜೆಯಲ್ಲಿ ಸಾಕ್ಷಾತ್ ನಾವು ವಿಷ್ಣುವನ್ನು ಸಹ ನಾವು ಸ್ಮರಿಸಬೇಕಾಗುತ್ತೆ. ಹಾಗಾಗಿ ಗಂಧವನ್ನು ಇಟ್ಟು, ಗಂಧ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಅದಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಎರಡೇ ಹಾಕಿ, ಎಳ್ಳೆಣ್ಣೆ ಆಯಿತು, ಯಾವುದೇ ಎಣ್ಣೆನೂ ಬಳಸೋದಕ್ಕೆ ಹೋಗಬೇಡಿ. ತುಪ್ಪ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ, ಇವೆರಡೇ ಎಣ್ಣೆನ ಬಳಸ್ಕೊಳ್ಬೇಕಾಗುತ್ತೆ ಈ ಒಂದು ದೀಪಾರಾಧನೆಗೆ. ನೋಡಿ, ಇದು ಇನ್ನೊಂದು ಪ್ಯಾಕೆಟು. ನೀವು ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಎರಡರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಇದೆ ಅದನ್ನು ನೀವು ಬಳಸ್ಕೊಂಡು ದೀಪಕ್ಕೆ ಒಳಗಡೆ ನೋಡಿ ಬತ್ತಿಗಳು ಈ ರೀತಿಯಲ್ಲಿ ಇರ್ತವೆ. ನೀವು ಅದಕ್ಕೆ ಅರಿಶಿನ ಕುಂಕುಮ ಬಿಟ್ಟು ತಾಯಿಯನ್ನು ಫಸ್ಟು ಮಹಾಲಕ್ಷ್ಮಿ ವಿಷ್ಣುವನ್ನು ಸ್ಮರಿಸಿ, ಫಸ್ಟು ಗಣೇಶನನ್ನು ವಿಘ್ನ ವಿನಾಶಕನನ್ನು ಸ್ಮರಿಸಿ, ಆಮೇಲೆ ಗ ಲಕ್ಷ್ಮಿ ಮತ್ತು ಲಕ್ಷ್ಮೀ ನಾರಾಯಣರ ಸಮೇತವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪ್ಯಾಕೆಟಲ್ಲಿ ಬತ್ತಿಗಳು ಬಂದಿದೆ. ನೋಡಿ, ಇಲ್ಲಿ ನಾನು ಹಚ್ಚೋದಕ್ಕಂಥೇಳಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಒಂದೊಂದು ಪ್ಯಾಕೆಟಲ್ಲಿ ಬತ್ತಿಗಳಿರ್ತವೆ. ನಿಮಗೆ ಇದು ಸುಮಾರು ಬತ್ತಿಗಳು ಬರುತ್ತೆ. ನಮಗೆ ಇದೇನು ಆನ್ಲೈನಲ್ಲಿ ಚೆಕ್ ಮಾಡಿ ನೀವು, ತಾವರೆ ಬತ್ತಿಗಳಂಥೇಳಿ ನಿಮಗೆ ಸಿಗುತ್ತೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದು ನಾವು ಕೂಡ, ನಮ್ಮ ಸ್ನೇಹಿತರು ತರಿಸ್ಕೊಟ್ಟಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ವೈಬ್ಸು ಮತ್ತು ನಮ್ಮದು ದುಡ್ಡು ದುಡ್ಡು ಕಾಸು ಅಂತೂ ದೀಪ ಹಚ್ಚೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಚೆಕ್ ಮಾಡಿ ನೋಡಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದು ಇನ್ನೊಂದು ಕಾಂಬೋ ಪ್ಯಾಕೆಟು. ಇದು ಗೆಜ್ಜೆ ವಸ್ತ್ರ ಒಂದೇ ಸತಿ ನಾವು ತರಿಸ್ಕೊಂಡ್ರೆ ಇದರಲ್ಲಿ ಕಮಲದ ಬತ್ತಿಗಳು ನಮಗೆ ಜಾಸ್ತಿ ಕೊಟ್ಟಿರೋದಿಲ್ಲ. ಇಲ್ಲಿ ಸ್ವಲ್ಪ ಮೂರು ಮಾತ್ರ ಕೊಟ್ಟಿದ್ದಾರಲ್ಲ, ಅದು ಮಾತ್ರ ಕಮಲದ ಬತ್ತಿ. ಇದೆಲ್ಲ ಮಿಕ್ಕಿರೋದೆಲ್ಲ ಬತ್ತಿ ಬಂದು ಹತ್ತಿ ಬತ್ತಿ. ಇದು ಇದು ಆನ್ಲೈನಲ್ಲೇ ನಾವು ತರಿಸ್ಕೊಂಡಿರೋ ಅಂಥದ್ದು. ನೀವು ಕಮಲದ ಬತ್ತಿಗಳನ್ನು ಮಾಗಸಿರ ಮಾಸದಲ್ಲಿ ಗುರುವಾರ ಹಚ್ಚುತ್ತಾ ಬಂದರೆ ನಿಮಗೆ ದುಡ್ಡಿ ದುಡ್ಡಿನ ಒಂದು ಸುರಿಮಳೆ ಆಗುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಈ ದೀಪಾರಾಧನೆಯನ್ನು ಪ್ರತಿಯೊಬ್ಬರು ಮಾಡಿ. ಗುರುವಾರ ಲಕ್ಷ್ಮಿ ಪೂಜೆ ಮಾಡೋರು ಸಹ ಮಾಡಿ, ಮಾಡದೇ ಇರೋರು ಸಹ ಮಾಡಿ. ನಿಮಗೂ ಕೂಡ ತಾಯಿ ಮಹಾಲಕ್ಷ್ಮಿ ಒಲಿತಾಳೆ. ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you for watching.